ಮಾಜಿ ನಗರ ಪಾಲಿಕೆ ಸದಸ್ಯರಾದ ಚಿಕ್ಕಣ್ಣ ಅವರು, ಗುರುವಿನಾಯಕ್ ಅವರು, ಮತ್ತೆ ನಮ್ಮ ಪಡವಾರಳ್ಳಿಯ ಯಜಮಾನರಾದ ಎಸ್ ಕೃಷ್ಣಕುಮಾರ್ ಅವರು, ದತ್ತು ಅವರು.
ಹಿಂದಕ್ಕೆ ಹೋಗಿ
ಸ್ವಲ್ಪ ಶ್ರಮ ಹಂಗೆ ಹಂಗೆ
ಇಲ್ಲ, ಕಾಣ್ತಾ ಇಲ್ಲ. ಪರವಾಗಿಲ್ಲ ಬಿಡಿ. ಹಾ ಹಾ ಈಗ ಕಾಣ್ತಿದೆ ಅಣ್ಣ.
ಸ್ವಲ್ಪ ಸೈಡ್.
ಕೊಡಿ.
ಕಾರಣ ಇಲ್ಲ ಮಾಮೂಲಿ ಎಲ್ಲ. ಸರ್ ಟೀ ಕೊಡಿ ನಮ್ಮ ಬಾಸ್ಗೆ. ಮಹರ್ಷಿ ವಾಲ್ಮೀಕಿಗೆ, ಮಹರ್ಷಿ ವಾಲ್ಮೀಕಿಗೆ.
ಭುವನೇಶ್ವರಿ ಮಾತಾ ಕಿ, ಮದಕರಿ ಮಹಾರಾಜ್ ಕಿ.
ಬೇಡ ಮುಂದೆ ಬೇಡ, ಆಯ್ತು. ಇಲ್ಲ ಗುರು ಹಾಕು. ಚಿನ್ನಪ್ಪ ಮುಂದೆ ಬನ್ನಿ.
ಅಣ್ಣ ಫುಲ್ ಹಾಕ್ಬಿಡೋಣ.
ಹಿಂಗೆ
ಹಾ.
ಏನಿಲ್ಲ ಅಣ್ಣ, ನೆಕ್ಸ್ಟ್ ಚುನಾವಣೆ ಗೆದ್ದು ಮಿನಿಸ್ಟರ್ ಆಗ್ಬೇಕು ಅಷ್ಟೇ. ಇಟ್ಕೊಳ್ಳಿ ಇಟ್ಕೊಳ್ಳಿ. ಇಲ್ಲ ಅಷ್ಟೇ. ಇಲ್ಲೇ ವರಲಕ್ಷ್ಮಿ ಅಮ್ಮ.
ಕೃಷ್ಣ ಹೋಗ್ಬೇಕು ನೀವು ಮುಂದಕ್ಕೆ, ನಿಂತ್ರೆ ಬರ್ತಾರೆ ಮ್ಯಾಕೆ. ಅಲ್ಲಿ ಹಿಂದಕ್ಕೆ ಹೋಗ್ಬೇಕು. ಗುರು ವಿನಾಯಕರು ಹಿಂದೆ ಹೋಗ್ಬೇಕು, ಹಿಂದೆ ಇರಿ ನೀವು ಅಧ್ಯಕ್ಷ.
ಜೆ ಸಿ ಬಿ ರವಿಯಣ್ಣ, ಗೋಕುಲಂ ನಾಯಕರ ಕಾಲೋನಿ ಯಜಮಾನರಾದ ನಮ್ಮ ಚಿಕ್ಕಣ್ಣ ನಾಯಕರು, ತಿಲಕ್ ನಗರದ ರಂಗರಾಜಣ್ಣ, ಕೃಷ್ಣ ನಾಯಕರು, ಗೋವಿಂದಣ್ಣ, ಮಾರ್ಕೆಟ್ ರಮೇಶ್ ಅಣ್ಣ. ಬೇಡ.
ನಾಗಣ್ಣ ಹಂಗೆ ಹಿಂದಕ್ಕೆ ನಿಂತ್ಕೊ ಒಂಚೂರು.
ನಾಗಣ್ಣ ಒಂಚೂರು ಸೈಡ್ ಬನ್ನಿ.
ಏ
ಹಾಕಿ ಇರ್ಲಿ, ಅದ್ರ ಮೇಲೆ ಹಾಕಿ, ಏನಾಗಲ್ಲ. ಏನ್ ನಮ್ ನಮ್ಮವ್ರು
ಈ ಕಡೆ ತಿರ್ಕಣ ರಾಮಕೃಷ್ಣಣ್ಣ.
ರಾಮಕೃಷ್ಣ ಎಲ್ಲ ಮಾಡ್ತಾರೆ.
ಬಾ ಗೋವಿಂದ.
ಆಮೇಲೆ ಬರ್ರಿ ಬಾ ಹೋಗಿ.
ಚಿಕ್ಕು.
ನಾರಾಯಣ ಬಾ, ಮಾತಾಡ್ಸ್ತೇನೆ. ನಾರಾಯಣ ನಾರಾಯಣ ಲೇಟಾಗಿ ಬಂದೆ ಯಾಕೋ?
ನೀವು ಮುಂದೆ ಇರ್ಬೇಕು.
ಭುವನೇಶ್ವರಿ ಮಾತಾ ಕಿ, ವಾಲ್ಮೀಕಿ ಮಹಾರಾಜ್ ಕಿ, ಮದಕರಿ ಮಹಾರಾಜ್ ಕಿ. ಅಧಿಕೃತವಾಗಿ ಹುಟ್ಟುಹಬ್ಬದ ಒಂದು ಸಮಿತಿ. ವಾಲ್ಮೀಕಿ ವೃತ್ತದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಪಡುವಳ್ಳಿಯ ಎಲ್ಲ ಯುವಕರುಗಳು ಒಟ್ಟಾಗಿ ಸೇರಿ ಅದರಲ್ಲಿ ರಾಮಕೃಷ್ಣ ಅವರ ನೇತೃತ್ವದಲ್ಲಿ, ಹಾಗೆ ಉಮಾಶಂಕರ್ ಅವರು, ಚಿಕ್ಕವೆಂಕಟರವರು, ರಂಗಸ್ವಾಮಿ ಅವರು, ನಮ್ಮ ಗುರು ವಿನಾಯಕ್ ಕಾರ್ಪೊರೇಟ್ರು ಲೋಲಪ್ಪನವರು, ಮತ್ತು ನಮ್ಮ ರಾಮಕೃಷ್ಣರವರು, ಸತ್ಯ ಅವರು, ಮಧುರವರು, ಈ ಥರ ಎಲ್ಲರ ನಮ್ಮ ಜೆ ಸಿ ಬಿ ರವಿ ಅವರ ನೇತೃತ್ವದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದರು.
ಲೋಲಪ್ಪ ನಾರಾಯಣ ಲೋಲಪ್ಪ.
ಅದ್ರ ಜೊತೆಗೆ ವಾಲ್ಮೀಕಿ ಜಯಂತ್ಯೋತ್ಸವದ ಕಾರ್ಯಕ್ರಮ ನಡೆದಿತ್ತು. ಆ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಹ ಸ್ಮರಣೆ ಮಾಡುವಂಥ ಕೆಲಸ, ಮತ್ತು ಮದಕರಿ ನಾಯಕರ ಜಯಂತ್ಯೋತ್ಸವ ಕಾರ್ಯಕ್ರಮದ ಒಂದು ಅಂಗವಾಗಿ ಅದನ್ನು ಸ್ಮರಣೆ ಮಾಡುವಂಥ ಕೆಲಸವನ್ನು ಸಹ ನಾವು ಮಾಡಿದ್ದೀವಿ. ಇತ್ತೀಚೆಗೆ ಬಿರ್ಸಾ ಮುಂಡಾರವರ ಅವರ ಒಂದು ಜಯಂತ್ಯೋತ್ಸವ, ನೂರೈವತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿದೋ. ಅವತ್ತು ಬ್ರಿಟಿಷ್ ಅವ್ರ ವಿರುದ್ಧ ಆ ಒಂದು ಬುಡಕಟ್ಟು ಜನಾಂಗವನ್ನು ಕಟ್ಕೊಂಡು ಬ್ರಿಟಿಷ್ ಅವ್ರ ವಿರುದ್ಧ ಹೋರಾಟವನ್ನು ಮಾಡಿದವರು, ಸ್ಥಳೀಯ ಒಂದು ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಬಿರ್ಸಾ ಮುಂಡಾ ಹೋರಾಟವನ್ನು ಮಾಡಿದರು. ನಾಯಕ ಸಮಾಜದ ಒಂದು ನೇತೃತ್ವದವರು ಒಂದು ನೇತೃತ್ವವನ್ನು ವಹಿಸಿದರು ಸ್ವತಂತ್ರ ಹೋರಾಟದಲ್ಲಿ. ಅವರನ್ನು ಗುರುತು ಮಾಡುವಂಥ ಕೆಲಸವನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರು ಇತ್ತೀಚಿನ ಮೂರು ನಾಲ್ಕು ವರ್ಷಗಳಿಂದ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮಗಳನ್ನ ಮಾಡ್ಕೊಬರ್ತಾ ಇರ್ತಕ್ಕಂಥದ್ದು ಭಾಳ ವಿಶೇಷ. ಈ ಸಮಾಜಕ್ಕೆ, ಎಸ್ ಟಿ ಸಮಾಜಕ್ಕೆ ಕೇಂದ್ರ ಸರ್ಕಾರ ಅನೇಕಾರು ಯೋಜನೆಗಳನ್ನು ರೂಪಿಸಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ರಾಷ್ಟ್ರಪತಿ ಆಗಿರೋದ್ರಿಂದ ದ್ರೌಪದಿ ಮುರ್ಮುರವರನ್ನು, ಎಸ್ ಟಿ ಸಮಾಜದವರ ಒಂದು ಹೆಣ್ಣು ಮಗಳನ್ನು, ಟೀಚರ್ ಇದ್ದಂಥ ಹೆಣ್ಣು ಮಗಳನ್ನು ಕರ್ಕೊಬಂದು ಈ ದೇಶದ ಸಂವಿಧಾನಿಕ ಹುದ್ದೆ, ಅತ್ಯಂತ ಎತ್ತರದ ಹುದ್ದೆ ಇರ್ತಕ್ಕಂಥದ್ದು, ಆ ಹುದ್ದೆಗೆ ಕೂರಿಸೋದ್ರ ಮೂಲಕ ಈ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥದ್ದು ನಮ್ಮ ಪ್ರಧಾನಮಂತ್ರಿಗಳು. ಅದಕ್ಕೋಸ್ಕರ ಅವ್ರನ್ನ ಸಹ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇವತ್ತು ಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಎಲ್ಲರಿಗೂ ಸಹ ರಾಜ್ಯೋತ್ಸವ ಶುಭಾಶಯಗಳು. ಹಾಗೆಯೇ ವಾಲ್ಮೀಕಿ ಜಯಂತ್ಯೋತ್ಸವ, ಮದಕರಿ ಜಯಂತ್ಯೋತ್ಸವ, ಇನ್ನು ಮುಂದಿನ ದಿನಗಳಲ್ಲಿ ಬಿರ್ಸಾ ಮುಂಡಾರವರ ಜಯಂತ್ಯೋತ್ಸವದ ಜೊತೆಗೆ ವಾಲ್ಮೀಕಿ ಮತ್ತು ಮದಕರಿ ನಾಯಕರದ್ದು ಎಲ್ಲ ಜಯಂತ್ಯೋತ್ಸವನ, ಆ ಸಮಾಜದ ಜಯಂತ್ಯೋತ್ಸವನ ಒಟ್ಟಿಗೆ ಮಾಡಬೇಕು ಅಂತೇಳಿ ರಾಜ್ಯದ ನಮ್ಮ ಸೂಚನೆ ಪ್ರಕಾರ ಒಂದು ದಿನಗಳಲ್ಲಿ ನಾವು ಮಾಡ್ತೀವಿ.
ಚಾಮರಾಜ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಾಯಕ ಸಮಾಜದ ವತಿಯಿಂದ ಇಂದು ಮದಕರಿ ನಾಯಕರ ಜಯಂತಿ, ಶ್ರೀ ಮಹರ್ಷಿ ವಾಲ್ಮೀಕಿರವರ ಜಯಂತಿ ಹಾಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಚಾಮರಾಜ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಎಲ್ ನಾಗೇಂದ್ರವರವರ ನೇತೃತ್ವದಲ್ಲಿ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮೈಮುಲ್ನ ಮಾಜಿ ಅಧ್ಯಕ್ಷರು ಹಿರಿಯರು ಆದಂಥ ಕೆ ಉಮಾಶಂಕರ್ ಅವರು, ಅದೇ ರೀತಿ ಚಾಮರಾಜ ಕ್ಷೇತ್ರದ ಯುವ ಮುಖಂಡರಾದ ಎಲ್ ಚೌಡಪ್ಪನವರು, ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದ ರಂಗಸ್ವಾಮಿರವರು, ಗುರುವಿನಾಯಕರವರು, ಚಿಕ್ಕವೆಂಕಟೂರವರು, ಮತ್ತು ಗೋಕುಲ ಮಧುರವರು, ಸಿ ಡಿ ಕುಮಾರ್ ಅವರು, ಮತ್ತು ಎಲ್ಲ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮನ ಮಾಡಿದೆ.